ಮೊಹರಂ ಹಬ್ಬ ನಮ್ಮ ಮನೆತನದಿಂದ 1823 ಇಸ್ವಿಯಿಂದ ನಡೀತಾ ಬರ್ತಾ ಇದೆ. ಎಲ್ಲಾ ಜಾತಿ ಬಂದವರು ಸೇರಿ ಇಲ್ಲಿ ಬಂದು ಪೂಜೆ ಪುರಸ್ಕಾರಗಳು ಮಾಡ್ತಾರೆ. ಈ ಒಂದು ಸಂಜೆ ಈಗ ರಾತ್ರಿ 9ರಿಂದ ಬೆಳಗಿನ ಜಾವ 4 ಗಂಟೆವರೆಗೂ ಬೆಂಕಿ ಕಂಡ ಹಾಯಿಸ್ತೀವಿ. ಇಲ್ಲಿ ವಿವಿಧ ಅವರ ಮನಸ್ಸಿನಲ್ಲಿರುವ ಸಮಸ್ಯೆಗಳನ್ನು ಇದ್ದ ಹರಕೆಗಳನ್ನು ಮನೆಯಲ್ಲಿ ತೊಂದರೆ ಆಗುವ ಹರಕೆಗಳನ್ನು ತೀರಿಸಿ ಅವನ ಯಶಸ್ಸಿಗೆ ಪಾತ್ರರಾಗಿರ್ತಾರೆ. ನಾಳೆ ಸಂಜೆ 5:30ಕ್ಕೆ ರಾಜಬೀದಿ ಮೆರವಣಿಗೆ ಇರುತ್ತೆ. ಎಲ್ಲ ಸಾರ್ವಜನಿಕರು ಇದಕ್ಕೆ ಬಂದು ಸಹಕರಿಸಬೇಕು ಮತ್ತೆ ಆಶೀರ್ವಾದ ಮಾಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಬೇಕು.
ನಮ್ಮ ಕರ್ನಾಟಕದಲ್ಲಿರುವ ಎಲ್ಲಾ ಹಿಂದೂ ಬಾಂಧವಗಳು ಮತ್ತೆ ಎಲ್ಲ ಜಾತಿ ವರ್ಗದವರಿಗೆ ಈ ಹಬ್ಬದ ಶುಭಾಶಯಗಳು. ಇಲ್ಲಿ ಈ ಹಬ್ಬ ನಡೆಸುವುದು ಯಾಕೆಂದರೆ, ಈ ಹಬ್ಬದ ವಿಶೇಷ ಏನಂದರೆ, ನಮಗೋಸ್ಕರ, ನಮ್ಮ ಮಾನವಗೋಸ್ಕರ, ನಮ್ಮ ಕಷ್ಟಗಳನ್ನ ದೂರ ಮಾಡೋಕ್ಕೋಸ್ಕರ ತನ್ನ ಜೀವಗಳನ್ನ ದೇವರಿಗೆ ಅರ್ಪಿಸಿಕೊಂಡು ಮತ್ತೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ಕೊಂಡು ಮುಂದುವರೆದಿದ್ದು ಹಬ್ಬ ಇದು. ಇದಕ್ಕೆ ನಾನು ನೀನು ಬಣ್ಣದ ಹಬ್ಬ ಅಲ್ಲ, ಎಲ್ಲಾ ಬಣ್ಣನೂ ಸೇರಿ ಮಾಡುವ ಹಬ್ಬ ಇದು. ಇದರಲ್ಲಿ ಇವತ್ತು ನಾವು ಬೆಂಕಿಗಳನ್ನ ಹಾಕ್ತೇವೆ, ಬೆಂಕಿ ಕಂಡ ಅಂತ ಹಾಕ್ತೇವೆ. ಇದು ಅಲಾವಿ ದೇವರ ಮೊದಲನೇದು ನಡೆಯುವ, ಅತಿ ಉತ್ತಮವಾಗಿ ನಡೆಯುವ ಈ ಹಬ್ಬ. ಈ ಹಬ್ಬದಲ್ಲಿ ಯಾರೇ ಹರಕೆಗಳನ್ನ ಮಾಡಿದರು ಆ ಹರಕೆಗಳನ್ನ ನೀಡಲಿ, ಪೂರೈಸಲಿ ಅಂತ ಹೇಳಿ ಎಲ್ಲಾರು ಕೂಡಿ ಇಲ್ಲಿ ಬೇಡುವ ಒಂದು ಪದ್ಧತಿ. ಆ ಪದ್ಧತಿಗೋಸ್ಕರ ನಾವೆಲ್ಲಾರು ಕೂಡಿ ಅದಕ್ಕೆ ಹರಕೆಗಳನ್ನ ಮಾಡಿ, ನಾವು ಓತಿಗಳನ್ನ ಮಾಡಿ, ಆ ಪೂಜೆಗೆ ಸಮಭಾಗವಾಗಿ ಎಲ್ಲರಿಗೂ ತೀರ್ಲಿ ಅಂತ ಹೇಳಿ ಇಲ್ಲಿ ಇರುವ ಈ ತಾಲೂಕುಗಳಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಬಾಂಧವಗಳಿಗೆ ಏನೇ ಕಷ್ಟ ಆದರೂ ಎಲ್ಲಾ ಕಷ್ಟಗಳನ್ನ ನಿವಾರಣೆಗಳನ್ನ ಆಗ್ಬೇಕಂತ ಹೇಳಿ ಆ ದೇವರ ಹತ್ರ ಪ್ರತಿ ವರ್ಷ ನಾವು ಬೇಡವ ಈ ಹಬ್ಬ ಬೆಂಕಿಗಳನ್ನ ಹಾಕ್ತೇವೆ. ಯಾಕೆ ಹಾಕ್ತೀವಿ ಅಂದ್ರೆ, ಈ ಬೆಂಕಿದ ಕಾರಣ ಏನಂದ್ರೆ, ನಮ್ಮ ಇರುವ ಈ ತಾಲೂಕಲ್ಲಿ, ಈ ನಾಡಲ್ಲಿ ಏನೇ ಕಷ್ಟಗಳನ್ನ, ಏನೇ ಬರುವ ಒಂದು ದುಷ್ಟ ಗಾಳಿಗಳನ್ನ ಈ ಬೆಂಕಿ ಕುಂಡದಿಂದ ಪೂರ ಅಲ್ಲೇ ಸುಟ್ಟು ಬೂದಿಯಾಗಿ ನಮ್ಮ ಹಬ್ಬಗಳನ್ನ, ಈ ಹಬ್ಬ ಯಾಕಂದ್ರೆ ಹೊಸ ವರ್ಷ, ಹೊಸ ನೀತಿಗಳನ್ನ ಪೂರೈಸ್ಲಿ ಅಂತ ಹೇಳಿ ಈ ಹಬ್ಬಗಳನ್ನ ನಾವು ಮಾಡ್ತೇವೆ.